ಜಗದ್ಗುರು ಶ್ರೀ ಮೌನೇಶ್ವರ ವಚನ ಮಾಲಿಕೆ ಸರಣಿ ಸಂಚಿಕೆ. ಇರುವಿ ಮೊದಲು ಆನೆ ಕಡೆಯಾಗಿ 84 ಲಕ್ಷ ಜೀವನಕ್ಕೆ ಕಿರಿದಾಗದವನೆಂದು ಊರ್ವಿ ಸಾರುತ್ತದೆ. ಪ್ರತಿಪಾಲಿಪ ಮಹಾದ್ರೋಹಿಗಳ ತೆರನ ಇದನ್ನು ಕೇಳು ಬಸವಣ್ಣ. ವಚನದ ಅರ್ಥ: ಇರುವೆ ಮೊದಲಾಗಿ ಆನೆ ಸಹಿತ 84 ಲಕ್ಷ ಜೀವರಾಶಿಗಳನ್ನು ಸೃಷ್ಟಿಸಿ ಅವುಗಳನ್ನು ಸಲಹುವ ಮೂಲಕ ಅವುಗಳಿಗಿಂತ ಹಿರಿದಾದವನನ್ನು ಲೋಕದ ಜನ ಸ್ತುತಿಸದೇ ಆತನ ಜ್ಞಾನದ ಉದ್ದೇಶವನ್ನು ಅರ್ಥ ಮಾಡಿಕೊಳ್ಳದೇ ಇರುವ ದ್ರೋಹಿಗಳಿಂದಾಗಿ ಜಗತ್ತು ಕ್ಷುಲ್ಲಕವಾಗಿದೆ ಎಂಬುದು ಈ ವಚನದ ಅರ್ಥ.